ಉಪರಾಷ್ಟ್ರಪತಿ ಚುನಾವಣೆ ಮುಗಿದಿದೆ. ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ವಿರುದ್ಧ NDA ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಗೆದ್ದಿದ್ದಾರೆ. ಸಿಪಿ ರಾಧಾಕೃಷ್ಣನ್ 452 ಮೊದಲ ಪ್ರಾಶಸ್ತ್ಯದ ಮತಗಳನ್ನು ಪಡೆದಿದ್ದಾರೆ ಅನ್ನೋದು ಗಮನಾರ್ಹ. ಸುದರ್ಶನ್ ರೆಡ್ಡಿ 300 ಮೊದಲ ಪ್ರಾಶಸ್ತ್ಯದ ಮತಗಳನ್ನು ಪಡೆದ್ರು. ಅಂದ್ರೆ ಸಿಪಿ ರಾಧಾಕೃಷ್ಣನ್ 152 ಹೆಚ್ಚಿನ ಮತಗಳನ್ನು ಪಡೆದು ಗೆದ್ರು. NDA ಕಡೆಯಿಂದ ಒಟ್ಟು 427 ಸಂಸದರು ಮತ ಚಲಾಯಿಸಿದ್ರೆ ಉಳಿದ 25 ಮತಗಳು ಎಲ್ಲಿಂದ ಬಂದ್ವು? ರಾಧಾಕೃಷ್ಣನ್ ನಿರೀಕ್ಷೆಗಿಂತ ಹೆಚ್ಚಿನ ಮತಗಳನ್ನ ಪಡೆದು ದೊಡ್ಡ ಗೆಲುವು ಸಾಧಿಸಿದ್ರ ಹಿಂದೆ ನಿಂತವರು ಯಾರು? ಒಂದ್ ಕಡೆ ರಾಧಾಕೃಷ್ಣನ್ ನಿರೀಕ್ಷೆಗಿಂತ ಹೆಚ್ಚಿನ ಮತಗಳನ್ನ ಪಡೆದಿರುವಾಗ ಇನ್ನೊಂದ್ ಕಡೆ ಸುದರ್ಶನ್ ರೆಡ್ಡಿ ಅವರು ಪಡಿಬೇಕಾದ ಎಲ್ಲಾ ಮತಗಳನ್ನ ಯಾಕೆ ಪಡೀಲಿಲ್ಲ ಅನ್ನೋದು ವಿರೋಧ ಪಕ್ಷಗಳಿಗೆ ಕಳವಳಕಾರಿ ವಿಷಯವಾಗಿದೆ. 15 ಮತಗಳನ್ನ ಅಮಾನ್ಯ ಅಂತ ಘೋಷಣೆ ಮಾಡಲಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ನೋಡ್ತೀವಿ. ಅಮಾನ್ಯವಾದವುಗಳಲ್ಲಿ ಎರಡೂ ಕಡೆಯವರ ಮತಗಳು ಇದ್ವು ಅಂತ ಹೇಳಲಾಗಿದೆ. ಸುಮಾರು 14 ಸಂಸದರು ಅಡ್ಡ ಮತದಾನ ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಸಂಖ್ಯೆ ಏನೇ ಇದ್ರೂ ರಾಜಕೀಯ ಪಕ್ಷಗಳು ಹೇಳ್ತಿರೋದನ್ನ ಗಮನಿಸಬೇಕು. ಎಎಪಿಯಿಂದಲೂ ಕೆಲವು ಅಡ್ಡ ಮತದಾನ ನಡೆದಿರಬಹುದು ಅಂತ ಸಂಜಯ್ ಸಿಂಗ್ ಹೇಳಿದ್ದಾರೆ. ಇದರ ಹೊರತಾಗಿ ಮಹಾರಾಷ್ಟ್ರದ ಕೆಲವರು ಕೂಡ ಹೀಗೆ ಮಾಡಿರಬಹುದು ಅನ್ನೋ ಅನುಮಾನಗಳಿವೆ. ಕಾಂಗ್ರೆಸ್ನಿಂದ ಅಮಾನತುಗೊಂಡಿರುವ ಸಂಜಯ್ ನಿರುಪಮ್ ಇಲ್ಲಿಂದಲೂ ಅಡ್ಡ ಮತದಾನ ನಡೆದಿದೆ ಅಂತ ಹೇಳಿಕೊಂಡಿದ್ದಾರೆ. ಅವರು ಪ್ರಿಯಾಂಕಾ ಚತುರ್ವೇದಿ ಮತ್ತು ಎನ್ಸಿಪಿಯ ಶರದ್ ಪವಾರ್ ಬಣದ ಕೆಲವರ ಕಡೆಗೆ ಬೆರಳು ತೋರಿಸಿದ್ದಾರೆ. ಏನನ್ನೂ ನಿಖರವಾಗಿ ಹೇಳೋದು ಕಷ್ಟ. ಇನ್ನೂ ಒಂದು ವಿಷಯ ಏನು ಅಂದ್ರೆ, ವಿರೋಧ ಪಕ್ಷ ತನ್ನ 95% ಸಂಸದರನ್ನ ಒಗ್ಗಟ್ಟಿನಲ್ಲಿಡುವಲ್ಲಿ ಯಶಸ್ವಿಯಾಗಿದೆ. ಹಿಂದೆ ನಡೆದ ಎಲ್ಲ ಚುನಾವಣೆಗಳನ್ನ ನೋಡಿದ್ರೆ ವಿರೋಧ ಪಕ್ಷ ಈ ಬಾರಿ ಉತ್ತಮವಾಗಿ ಕೆಲಸ ಮಾಡಿದೆ. ಕೆಲವು ಅಡ್ಡ ಮತಗಳಿದ್ದರೂ ವಿರೋಧ ಪಕ್ಷಗಳು ಯಾವಾಗ್ಲೂ ದುರ್ಬಲವಾಗಿರುತ್ತೆ ಮತ್ತು ಆಡಳಿತ ಪಕ್ಷ ಪ್ರಬಲವಾಗಿರುತ್ತೆ ಅನ್ನೋದನ್ನ ಗಮನಿಸಲೇಬೇಕು. ಇಲ್ಲದೆ ಇದ್ರೆ ವಿರೋಧ ಪಕ್ಷದ ಅಭ್ಯರ್ಥಿ ಗೆಲ್ತಾ ಇದ್ರು. ಆದರೆ ಸಾಮಾನ್ಯವಾಗಿ ಹಾಗಾಗೋದಿಲ್ಲ. ದುರ್ಬಲ ಪಕ್ಷಗಳು ಒಡೆಯುವ ಸಾಧ್ಯತೆಗಳು ಹೆಚ್ಚು ಮತ್ತು ರಹಸ್ಯ ಮತದಾನದಲ್ಲಿ ಈ ಸಾಧ್ಯತೆ ಇನ್ನೂ ಹೆಚ್ಚು. ಕಳೆದ 10-11 ವರ್ಷಗಳನ್ನ ನೋಡಿದ್ರೆ ಚುನಾವಣೆಗಳ ಮೊದಲು ಅನೇಕರನ್ನ ಅಡ್ಡ ಮತ ಚಲಾಯಿಸುವಂತೆ ಮಾಡುವ ಬಿಜೆಪಿ ಸಾಮರ್ಥ್ಯ ಕಾಣಿಸಿದೆ. ಅದನ್ನ ನೋಡ್ಕೊಂಡಾಗ ಈಗ ವಿರೋಧ ಪಕ್ಷ ಮೊದಲಿಗಿಂತ ಬಲಶಾಲಿಯಾಗಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಹೌದಾದ್ರೂ ಸುದರ್ಶನ್ ರೆಡ್ಡಿ 300 ಮೊದಲ ಪ್ರಾಶಸ್ತ್ಯದ ಮತಗಳನ್ನ ಪಡೆದ ರೀತಿಯಲ್ಲಿ ವಿರೋಧ ಪಕ್ಷದ ಒಗ್ಗಟ್ಟಿನ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಉಪರಾಷ್ಟ್ರಪತಿ ಚುನಾವಣೆ ನಡೆದಾಗ ವಿರೋಧ ಪಕ್ಷಗಳು ಒಗ್ಗಟ್ಟಾಗಿದ್ದೇವೆ ಮತ್ತು ನಮ್ಮ ಎಲ್ಲ ಅಜೆಂಡಾಗಳಲ್ಲಿ ಒಟ್ಟಿಗೆ ಮುಂದುವರಿತಿದ್ದೇವೆ ಅಂತ ಸಾಬೀತುಪಡಿಸೋಕೆ ಪ್ರಯತ್ನಿಸಿದ್ವು. ಈಚಿನ ದಿನಗಳಲ್ಲಿ ವಿರೋಧ ಪಕ್ಷಗಳನ್ನ ಒಗ್ಗೂಡಿಸುವಲ್ಲಿ ರಾಹುಲ್ ಗಾಂಧಿ ಮಹತ್ವದ ಪಾತ್ರ ವಹಿಸಿದ್ದರಾದ್ರೂ ರಹಸ್ಯ ಮತದಾನವಿರುವ ಇಂತಹ ಚುನಾವಣೆಗಳ ಹೊತ್ತಿನಲ್ಲಿ ಈ ಪ್ರಭಾವ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಇದು ಯಾವುದೇ ಸಂಸದರು ತಾವು ಅಂದುಕೊಂಡಂತೆ ಮತ ಚಲಾಯಿಸೋಕೆ ಅವಕಾಶ ಮಾಡಿಕೊಡತ್ತೆ. ಕೆಲವರು ತಮ್ಮ ಪಕ್ಷದೊಳಗಿನ ಅಸಮಾಧಾನದಿಂದಾಗಿ ತಮ್ಮ ಪಕ್ಷದ ಹೊರಗಿನವರಿಗೆ ಮತ ಚಲಾಯಿಸ್ತಾರೆ. ಇಂತಹ ಇನ್ನೂ ಹಲವು ಕಾರಣಗಳಿರ್ಬೋದು. ಹಾಗಾಗಿ ಈ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಏಕತೆ ಕೆಲಸ ಮಾಡಿದಂತೆ ಕಾಣ್ತಿಲ್ಲ. ಇಂಡಿಯಾ ಮೈತ್ರಿಕೂಟದ ರಾಜಕೀಯ ಏಕತೆ ಅಖಂಡವಾಗಿದ್ದರೂ ಪ್ರತಿಯೊಂದು ಪಕ್ಷವೂ ಆಂತರಿಕವಾಗಿ ಈಗ ಮತ್ತೊಮ್ಮೆ ಯೋಚಿಸಬೇಕಾಗತ್ತೆ. ಪಕ್ಷದ ರೇಖೆಯನ್ನ ದಾಟಿ ಮತ ಚಲಾಯಿಸುವ ಈ ಪ್ರವೃತ್ತಿ ವಿರೋಧ ಪಕ್ಷಗಳಲ್ಲಿ ಯಾಕೆ?
ಎಎಪಿ ನಾಯಕರೇ ತಮ್ಮವರು ಅಡ್ಡ ಮತದಾನ ಮಾಡಿರಬಹುದು ಅಂತ ಹೇಳ್ತಿದ್ದಾರೆ. ಪಂಜಾಬ್ನಲ್ಲಿ ಕಾಂಗ್ರೆಸ್ ಮತ್ತು ಎಎಪಿ ಪರಸ್ಪರ ವಿರುದ್ಧವಾಗಿರುವುದು ಇಲ್ಲಿ ಪರಿಣಾಮ ಬೀರಿರಬಹುದು. ಸ್ವಾತಿ ಮಲಿವಾಲ್ ಅಧಿಕೃತವಾಗಿ ಪಕ್ಷದೊಂದಿಗೆ ಇಲ್ಲ, ಅವರೊಂದು ರೀತಿಯಲ್ಲಿ ಪಕ್ಷದ ವಿರುದ್ಧವಾಗಿದ್ದಾರೆ. ಆದ್ರಿಂದ ಅವರ ಮತ ಬಿಜೆಪಿಗೆ ಹೋಗುವುದು ಸಹಜ ಅನ್ನುವಂತೆ ಕಾಣುತ್ತೆ. ಅಕಾಲಿದಳ ಬೆಂಬಲಿಸೋದಾಗಿ ಹೇಳಿತ್ತು, ಆದ್ರೆ ಅದು ಮತ ಚಲಾಯಿಸಲಿಲ್ಲ. NDA ಕಡೆಯಿಂದಲೂ ಅಡ್ಡ ಮತದಾನದ ಸುದ್ದಿ ಇದೆ. ಅದರ ಕೆಲವರು ಅಡ್ಡ ಮತದಾನ ಮಾಡಿರಬೇಕು ಅಂತ ಹೇಳಲಾಗಿದೆ ಅಥವಾ ಮತಗಳು ಅಮಾನ್ಯವಾಗಿದೆ ಅಂತ ಹೇಳಲಾಗಿದೆ. ಆದರೂ NDA ಗರಿಷ್ಠ ಮತಗಳನ್ನ ಪಡೆದಿರೋದ್ರಿಂದ ಆ ಪ್ರಶ್ನೆಗಳು ಇಲ್ಲಿ ಅಷ್ಟಾಗಿ ಇಲ್ಲ. ಬರಬೇಕಿದ್ದ ಮತಗಳಿಗಿಂತ ಕಡಿಮೆ ಮತಗಳನ್ನ ಪಡೆದಿರುವ ಇಂಡಿಯಾ ಮೈತ್ರಿಕೂಟಕ್ಕೆ ಇದು ಈಗ ದೊಡ್ಡ ಪ್ರಶ್ನೆ. ವಿರೋಧ ಪಕ್ಷದ ಬಲ 315 ಆಗಿತ್ತು ಮತ್ತು ಅವರು ಕೇವಲ 300 ಮತಗಳನ್ನ ಪಡೆದ್ರು. ಆಂಧ್ರದಲ್ಲಿ ವೈಎಸ್ಆರ್ಸಿಪಿ ಬೆಂಬಲ ಕೂಡ NDA ಪಾಲಾಯಿತು. ಒಡಿಶಾದಲ್ಲಿ ಚುನಾವಣೆಗಳನ್ನ ಬಹಿಷ್ಕರಿಸುವ ಬಿಜು ಜನತಾದಳದ ನಿಲುವು ಕೂಡ ಆಡಳಿತ ಪಕ್ಷದ ಸಾಧನೆ ಅಂತ ಹೇಳಲಾಗ್ತಿದೆ. ಅದು ಬಿಜೆಪಿಯನ್ನಾಗ್ಲಿ ಕಾಂಗ್ರೆಸ್ ಅನ್ನಾಗ್ಲಿ ಬೆಂಬಲಿಸದೆ ಮಧ್ಯಮ ಮಾರ್ಗ ಅನುಸರಿಸೋದ್ರಿಂದ ಅದರ ಈ ಮಧ್ಯಮ ಮಾರ್ಗ ಬಿಜೆಪಿಗೆ ಅನುಕೂಲಕರವಾಗಿದೆ. ಬಿಜು ಜನತಾದಳ ತನ್ನೊಂದಿಗೆ ನಿಲ್ಲುವಂತೆ ಮಾಡೋಕೆ ಕಾಂಗ್ರೆಸ್ ಸ್ವಲ್ಪ ಹೆಚ್ಚು ಶ್ರಮ ಹಾಕಬೇಕಿತ್ತು. ಬಿಜೆಪಿ ಅಥವಾ ಕಾಂಗ್ರೆಸ್ ಕಡೆಗೆ ಒಲವು ತೋರದೆ ದೂರ ಇರೋರಲ್ಲಿ ತೆಲಂಗಾಣದ ಬಿಆರ್ಎಸ್ ಕೂಡ ಸೇರಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಅಂತಹ ಪಕ್ಷಗಳ ಬೆಂಬಲ ಪಡಿಬೇಕು ಅನ್ನೋ ಹೊಸ ದೃಷ್ಟಿಕೋನ ಅಗತ್ಯ. ಅವರಿಗೆ ಕಡಿಮೆ ಬೆಂಬಲವಿದ್ದರೂ ರಾಜಕೀಯ ಬೆಂಬಲದ ಮಹತ್ವ ಹೆಚ್ಚಾಗುತ್ತೆ. ಇದರಿಂದ ಅದು ಈಗ ಪಾಠ ಕಲಿಬಹುದು. ಇದೆಲ್ಲದರ ಹೊರತಾಗಿಯೂ ವಿರೋಧ ಪಕ್ಷದ ಮೈತ್ರಿ ಹಿಂದಿಗಿಂತಲೂ ಬಲವಾಗಿದೆ. ಹಾಗೆ ನೋಡಿದ್ರೆ NDAನ ಬಲ ವಾಸ್ತವವಾಗಿ ಕಡಿಮೆಯಾಗಿದೆ. ಜಗದೀಪ್ ಧನ್ಕರ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾಗ ಅದಕ್ಕೆ 67.5% ಬೆಂಬಲ ಸಿಕ್ಕಿತ್ತು. ಇಂದಿನ ಬೆಂಬಲ ಶೇಕಡಾವಾರು ಪ್ರಮಾಣದಲ್ಲಿ ಕಡಿಮೆಯಾಗಿದೆ, ಸಂಖ್ಯೆಯಲ್ಲಿ ಮತ್ತು ಪ್ರಮಾಣಾನುಗುಣವಾಗಿ ಕಡಿಮೆಯಾಗಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ವಿರೋಧ ಪಕ್ಷ ಬಿಜೆಪಿ ಬಹುಮತ ಪಡೆಯದಂತೆ ತಡೆಯಿತು ಮತ್ತು ಅಂದಿನಿಂದ ವಿರೋಧ ಪಕ್ಷ ನಿರಂತರವಾಗಿ ಬಲಗೊಂಡಿದೆ. ಆದರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿನ ವಿರೋಧ ಪಕ್ಷದ ಅಭ್ಯರ್ಥಿ ಸೋಲೋದು ಖಚಿತವಾಗಿತ್ತು. ಸಿಪಿ ರಾಧಾಕೃಷ್ಣನ್ ಮತ್ತು ಸುದರ್ಶನ್ ರೆಡ್ಡಿ ನಡುವಿನ ಮತಗಳ ಅಂತರ 152. ಹಿಂದಿನ ಉಪರಾಷ್ಟ್ರಪತಿ ಚುನಾವಣೆಗಳನ್ನ ನೋಡಿದ್ರೆ ಆಗಿನ ವಿರೋಧ ಪಕ್ಷದ ಅಭ್ಯರ್ಥಿಗಳಿಗಿಂತ ಈ ಅಂತರ ಬಹಳ ಕಡಿಮೆ. ಹಾಗಾಗಿಯೇ ವಿರೋಧ ಪಕ್ಷ ಬಹಳ ಪ್ರಬಲವಾಗಿದೆ ಅನ್ನೋದು ಸ್ಪಷ್ಟ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.